ಆಧುನಿಕ ರಾಜಕಾರಣದಲ್ಲಿ, ಪ್ರಸ್ತುತ ರಾಜಕಾರಣದಲ್ಲಿ ಇಡೀ ದೇಶದಲ್ಲಿ ಸಿದ್ದರಾಮಯ್ಯನವರಿಗಿನ್ನ ಯಾರಾದರೂ ಹೋಲಿಸೋದಕ್ಕೆ ಸಾಧ್ಯ ಇದೆ ಅಂತ ಹೇಳ್ತೀರಾ ನೀವು? ಈ ರಾಜ್ಯದ ಒಂದು ಆಡಳಿತವನ್ನ, ಈ ರಾಜ್ಯದ ಒಂದು ಆರ್ಥಿಕತೆಯನ್ನ ಬಹುಶಃ ಸಿದ್ದರಾಮಯ್ಯನವರಿಗಿನ್ನ ಅರ್ಥ ಮಾಡಿಕೊಂಡವರು ಇಡೀ ದೇಶದಲ್ಲಿ ರಾಜಕಾರಣದಲ್ಲಿ ಯಾರೂ ಇಲ್ಲ ಅಂತೇಳಿ ನನಗನ್ಸುತ್ತೆ. ಬರೀ 16 ಬಜೆಟ್ಗಳನ್ನ ಕೊಟ್ಟಿದ್ದಷ್ಟೇ ಅಲ್ಲ, ಈ ರಾಜ್ಯದ ಆರ್ಥಿಕ ಸ್ಥಿತಿಗತಿಗಳನ್ನ, ಇಡೀ ಸಮುದಾಯದ ಸ್ಥಿತಿಗತಿಗಳನ್ನ ಅರ್ಥ ಮಾಡಿಕೊಂಡವರು ಯಾರು ಇದ್ರೆ ಇದು ಸಿದ್ದರಾಮಯ್ಯನವರು. ನಾವೆಲ್ಲ ಆಶ್ಚರ್ಯ ಪಡ್ತಾ ಇದ್ದು, ನಾನು 2023ರಲ್ಲಿ ನಮ್ಮ ಪಕ್ಷ ಚುನಾವಣೆಗೆ ಹೋಗುವಾಗ ಆ ಚುನಾವಣೆಯ ಪ್ರಣಾಳಿಕೆಯನ್ನ ಬರೀತಕ್ಕಂಥ ಜವಾಬ್ದಾರಿಯನ್ನ ನನಗೆ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ನಾವು ಈ ಗ್ಯಾರಂಟಿಗಳನ್ನ ತರುವಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮಹಿಳೆಗೆ 2,000 ರೂಪಾಯಿ ಕೊಡಬೇಕು ಅನ್ನುವಂತ ತೀರ್ಮಾನ, ಇದು ಸಾಮಾನ್ಯ ತೀರ್ಮಾನ ಅಂತ ನಾನಂತೂ ಅಂದ್ಕೊಳ್ಳೋದಿಲ್ಲ. ಆ ಬಡ ಮಹಿಳೆ 2,000 ರೂಪಾಯಿಯನ್ನ ತೆಗೆದುಕೊಂಡು ತನಗಷ್ಟೇ ಆರ್ಥಿಕ ಶಕ್ತಿಯನ್ನ ಪಡ್ಕೊಳ್ತಾಳೆ. ಅದನ್ನ ಅರ್ಥ ಮಾಡ್ಕೊಂಡವರು ಯಾರು ಅಂತ ಹೇಳಿದ್ರೆ ಮಾನ್ಯ ಸಿದ್ದರಾಮಯ್ಯ. ಅನೇಕ ಜನ ಟೀಕೆ ಟಿಪ್ಪಣಿ ಮಾಡೋರು ಇದ್ದಾರೆ, ಅದ್ರ ಬಗ್ಗೆ ನಾನು ಮಾತನಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ಇವತ್ತಿನ ಸಮಾಜದಲ್ಲಿ ಇಡೀ ಸಮುದಾಯ ಅರ್ಥ ಮಾಡಿಕೊಂಡು ಅದನ್ನ ಆ ಸಮುದಾಯ ಮೇಲೆ ಬರ್ತದೆ ಆರ್ಥಿಕವಾಗಿ ಅನ್ನೋದನ್ನ ನಾವು ಅಷ್ಟೇ ನೋಡ್ಬೇಕಾಗ್ತದೆ. ಆದ್ರಿಂದ ಇವತ್ತು ಕರ್ನಾಟಕದ ರಾಜಕಾರಣ ಒಂದು ಹೊಸ ದಿಕ್ಕನ್ನ ಪಡೀತಾ ಇದೆ. ಬಹುಶಃ ನಾನು ಕಾರಲ್ಲಿ ಬರುವಾಗ ಹೇಳ್ತಿದ್ದೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಈ ದೇಶಕ್ಕೆ ಮಾದರಿ ಆಗ್ತದೆ. ತಾವು ತೆಗೆದುಕೊಂಡಿರ್ತಕ್ಕಂತ ಈ ತೀರ್ಮಾನ ಇಡೀ ದೇಶಕ್ಕೆ ಮಾದರಿ ಆಗ್ತದೆ ಅನ್ನುವಂತ ಮಾತನ್ನ ಹೇಳಿದೆ. ಇದು ಆಗ್ಬೇಕಾಗಿದೆ. ಸ್ವತಂತ್ರ ಬಂದು 78 ವರ್ಷ ಆಯ್ತು ಅಂತ ಹೇಳಿ ನಾವಷ್ಟೇ ಭಾಷಣಗಳನ್ನು ಮಾಡಿದ್ರೆ ಸಾಕಾಗೋದಿಲ್ಲ. ಒಬ್ಬ ಸಾಮಾನ್ಯ ಪ್ರಜೆ, ನಾನೂ ಒಬ್ಬ ಭಾರತೀಯ, ನಾನೂ ಒಬ್ಬ ಭಾರತದ ಪ್ರಜೆ ಅಂತ ಹೇಳುವಂತ ಮನಸ್ಥಿತಿಗೆ ನಾವು ತರೋದಾದ್ರೆ ಅವತ್ತಿಗೆ ಸ್ವತಂತ್ರ ಬಂತು ಅಂತ ಅರ್ಥ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು ಆ ದೃಷ್ಟಿಯಲ್ಲಿ ಇವತ್ತು ಕೆಲಸವನ್ನ ಮಾಡ್ತಿದ್ದಾರೆ ಎನ್ನುವಂತ ಮಾತನ್ನ ನಾನು ಸಂದರ್ಭದಲ್ಲಿ ಹೇಳಿ ಬಹಳ ಸಂತೋಷ ಆಗಿದೆ.